ಏ, ಎದಕ್ ಹೊಯ್ಕೊಳಕತ್ತ ನೀನು?
ಬ ಬ ಬ ಬ ಬ ಬ
ಅವಾಗ ಜೋಳದ ಕೈ ಆಡ್ಸಾಕತ್ತಾರ.
ಬ ಬ ಏ
ಬಾ ಬಾ.
ಯಾಕ ಚಾಲು ಮಾಡ್ತ ನೋಡದ್ ಹೊಯ್ಕೊಳಕ್ ಏನ್ ಕಡಿಮೆ ಬಿತ್ ನೋಡದಕ್.
ತಂಗಿ ಹಸ್ದಾನ ನೋಡವ, ಅದಕ್ಕೇನ್ ಮಾತ್ ಬರುದ ಬಿಡುದ ಸುಮ್ಮ ಹೊಲಬತ್ತದ ಹಂಗ ಜರ ಹೋಗಿ ನೋಡು.
ಯವ್ವ ನೀನೇ ಹೋಗುವ ಎದ್ದ, ನಾ ಏನ್ ವಲ್ಲ, ನಿನಗೆ ಒದ್ರಾತಿರ್ಬೇಕ್ ನೋಡ್, ಹೋಗ್ ನೀನೇ ಹೋಗ್.
ಯವ್ವ ನಾನ ಮೊದಲ್ ಬಂದಕ್ ನೀನದಿ, ನೀ ಅರ್ಥ ಮಾಡ್ಕೊಂಡು ಹೋಗಂಗ. ನನ್ ಕೈಲಿ ಆಗುದಿಲ್ಲವ, ಅದ್ರ ಮಾತೇ ತಿಳಿಯಂಗಿಲ್ಲ, ಅದ ಏನ್ ಮಾತಾಡ್ತದ ಗೊತ್ತಿಲ್ಲ ನನಗ.
ಯವ್ವ ಸಾಕಾಗೈತಿವ ನನಗ ಅದ್ರ ಸಲ್ಯಾನ. ಮೂಕ್ ನಾಯಿ ಜೋಡಿ ನಾಕ್ ನಾಯಿ ಸತ್ತೋತ, ಅದ್ರ ಆಸ್ತಿ ನೋಡಿ ನನಗ್ ಮದ್ವಿ ಮಾಡ್ಕೊಟ್ಟ. ನೀರ್ ಏನ್ ನೋಡ್ ಬಂದ್ ಯಾರಕ್ಕೂ ನೋಡ್ ಬೆನ್ ಹತ್ತಿ.
ನೀ ಹಡ್ದಿದ್ದೆ ಅಂದ್ರ ನನಗ್ ಯಾಕ್ ತಂದ್ ಗಂಟ್ ಹಾಕ್ತಿದ್ರ? ಈ ಮುಕ್ಕನ್ ಕೂಡ ನನ್ಗ ಯಾಕ್ ಗಂಟ್ ಹಾಕ್ತಿದ್ರ?
ಏನ್ ಮಾಡಂದಿ?
ಯಾಕ ಏನಂತದ ಇದು?
ಯವ್ವ ಇದ್ರ ಸತ್ಯನ ಸಾಲಿ ಉಡಿ ಕಟ್ಕೊಂಡು ನುಗ್ಗಿಕಾಯಿ ಹರಿಯತೈತಿ ಯವ್ವ ನಮಗದು.
ನಾವೇದ್ ಖರೇನು ಕೆಲ್ಸದವ್ರಿಗೆ ಒಯ್ದು ಹಚ್ಚು. ಆಗುದಿಲ್ಲ ಆಗುದಿಲ್ಲ ನಮ್ ಕೈಲೆ. ಏ ಆಗುದಿಲ್ಲ,
ಏ ನಾ ಏನ್ ಹೇಳಾಕಿ ಕೇಳೋದಿಲ್ಲ.
ಹೋಗು.
ಯವ್ವ, ಅಪ್ಪ ಏನ್ ಅನ್ಕೊಂಡ ನಿಮಗ?
ಅಯ್ಯ ಅದೇನ್ ಹೇಳ್ತದ ನುಗ್ಗಿಕ ಹರಿ ಅಂತದ. ನಿಮ್ಮ ಅಪ್ಪನ್ ಎಂತಂದಿ?
ಏವ್ವ ನಡಿ, ಒಂದೊಂದ್ ರೊಟ್ಟಿ ತಿಂದು ಆ ಕಡೆ ಹೋಗೋಣ, ಮತ್ ಒದ್ರಾಡ್ಕೋತ ಬರ್ತೈತಿ ಅದು.
ನಡಿ ನಡಿ ಹೋಗೋಣ ನಡಿ, ಮತ್ ಬರ್ತದ ಅದು ಅದ್ರಕೋತ.
ಅಲ್ಲೋ, ಈ ಹೊಲದ ಮಾಲಕ ಮೂಕದಾನ, ಅವನಿಗೆ ಇಬ್ರು ಹೆಂಡ್ರ, ಒಬ್ರಿಗಿಂತ ಒಬ್ರಿಗೆ ಗಿಚ್ಚದಾರ.
ಹ್ಮ್
ಮತ್ತೆ ಅಲ್ಲ, ಈ ಮೂಕು ಏನ್ ನೋಡಿ ಬಂದಿರ್ಬೇಕು ಅವರು?
ಮನ್ಗೊಂಡ ಒಬ್ರು
ಆಕೇನ್ ಬಿಡು, ಮೊದ್ಲಿನ ಆಕಿ ಮದ್ವೆ ಅಂತಿದಾಳ, ಒಳಗಿಂದ್ರ ಇರ್ಲಿ ಹೊರಗಿಂದ್ರ ಇರ್ಲಿ ಮದ್ವೆ ಅಂತೂ ಆಗೈತಿ. ಈ ಎರಡನೇದಕ್ಕಿ ಏನ್ ನೋಡಿ ಬಂದಿರ್ಬೇಕಂತ?
ಈಕಿನೂ ಒಳಗಿನ ಅತ್ತ.
ಎರಡನೇದಕಿನು ಇವನು ಎಂತ ಟೈಮ್ ಒಂದು.
ಹ್ಮ್ ಮುಖ ಗುಯ್ ಗುಯ್ ಮಾಡ್ಕೋತಿ ಹೆಂಗ್ ಹೊಡ್ದ ನೋಡು.
ಹಾ ದೋಸ್ತ್, ಇನ್ನೊಂದು ಮಾತು ಹೇಳ ನಿನಗೆ.
ಏನು?
ಏನ್ ಎರಡನೇದಕಿನ ಮದ್ವೆ ಆಗ್ಯಾನವ, ಸ್ವಲ್ಪ ಸಿಗ್ನಲ್ ಕೊಡ್ಲಾತೈತಿ ನನಗ.
ಹಾ
ಅದು ಕೊಡ್ಲಾ ನನಗೆ ಬಿದ್ದಾಳಕಿ ಈಗ.
ಹಾ ಮತ್ತೇನು ನೀನೇ ಬಿಡ್ಕೊಳತ್ತಿಲ್ಲ ಬರೇ.
ಏ ನೀನೇ ಬಡ್ಕೊಳಕಲ್ಲಕೇನ ಅವ್ರ ಮನ್ಯಾನ ಒಟ್ಟು ತೊಂದಿನ ಏನ ಅದು ಒಂದ್ರದ ಮಾತಾಡ್ಲತ್ತನ್ನ ನನಗೆ ಬಿದ್ದಾಳ ದೋಸ್ತಕಿ ಈಗ.
ಬಿದ್ದಾಳ ಇಲ್ಲ, ನಿನಗೆ ಬಿದ್ದಾಳ.
ಓಸು ಬುದ್ಗಿನ ಹಿಡ್ದಾನವ.
ಹ್ಮ್
ನಾನು ನೋಡಿ ನಾನು ತುಡ್ಕೋಬೇಕಂತ ಹೋಗ್ತೀನಿ.
ಹ್ಮ್
ಗೇರ್ ಕರ್ತ ನನಗೆ ಬೀಳಿಲ್ಲ, ನುಗ್ಗಿ ಪಡೆದ ಕೆಳಗೇರಿ ಬರ್ತೀನಿ.
ಹ್ಮ್ ನೀನು ಬಾಳೆನೇ ಅದೇ ಅದು ನಡಿ ತಗೋ. ಹುಚ್ಚು ನನ್ನ ಮಗ ನುಗ್ಗಿ ಪಡೆದಾಗ ಎಡಿ ಹೊಡಿ ಅಂತ ಹೇಳ್ತಾನ ನನಗೆ.
ಈ ನುಗ್ಗಿಗೆ ಅಗತಿ ಮಾಡ್ಬೇಕು ನನಗೆ ಅಗತಿ.
ಅಲ್ಲ ಅದು ಆಯ್ತು, ಇವು ಇವ್ ಎಡಿ ಗೋದ್ಯಾಗ ಕಡ್ಲ್ಯಾಗ ಅಂತಲ್ಲಿ ಹೊಡಸ್ತಾರಪ್ಪ.
ಹ್ಮ್ ಹ್ಮ್
ಏ ನೀ ಎಟ್ಟೊತ್ತಿದ್ರು ನಾಳೆ ಅದನ್ನ ಎಲ್ಲಿದ್ರೆ ತರಬೇಕು, ನುಗ್ಗಿ ನುಗ್ಗಿ ಪಡೆದಾಗ ಎಡಿ ಹೊಡಿಬೇಕ.
ಅವ್ನ ಮಾತು ನಿನಗೆ ತಿಳಿತಾವ್ರೆ ಹಂಗು?
ಏ ಸ್ವಲ್ಪ ಸ್ವಲ್ಪ ತಿಳಿತಾವ ನನಗ್ ತಿಳಿಲಿಲ್ಲ ಅಂದ್ರ ಅವನ್ ಎರಡನೇ ಹೆಂಡತಿ ಅದಾಳ, ಆಕಿ ಹೇಳ್ತಾಳ ಬಂದ್ ಬಂದು ತಿಳಿಸಿ ಹೇಳ್ತಾಳ ಆಕಿ.
ಹಾಂ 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 ಅದಕ್ಕಲ್ಲಿ ನಡೆಸಿದ ಮಗನ ಗಾದಲ್ಲಿ ನೀನು
ಮತ್ತೀಗ ಪಡ ಆಗುತ್ತಾನ ಎಡಿ ನೋಡ್ಲ ಹೆಂಗ ಆಕೈತಿ ಈಗ.
ದೂರ ದೂರ ಏನು ಏ ಹೊತ್ತ ನನ್ನ ಮಗನ ಹಿಂಗೆ ಓಡಾಡಿ ಎಡಿ ಹೊಡಿತಾರ.
ಏ ನಾ ಏನ ಪಡ್ದಾಗ ಓಡಾಡ್ಲತ್ತೀನಿ ಏನು?
ಹಾಂ
ಸೋಮ್ ಇಲ್ಲಿ ಹಾದಿ ಮ್ಯಾಗ ಟೈಮ್ ಪಾಸ್ ಆಗ್ಬೇಕಲ್ಲ, ನಾನು ಕಟ್ ಹೊಡಿತಿರ್ತೀನಿ ನಾ ಹಂಗೆ.
ಠಂಕ್ ನಕ ಠಂಕ್ ನಕ ಠಂಕ್ ನಕ ಠ ಠಂಕ್ ನಕ ಠಂಕ್ ನಕ ಠಂಕ್ ನಕ.
ಹಾ ಮಲಗ್ರ
ಓ ಮಾಲಕ್ರ,
ಮಲಗ್ರ ಓ ಮಲಗ್ರ ಅದಾನ ಇಲ್ಲಿ ಒಳಗಿವ
ಏನಾಯ್ತ್ರಿ?
ಮಾಲಕ್ರ ಇಲ್ರಿ?
ನೋಡ್ರಿ.
ಯಾಕ್ರಿ ಇಟ್ಯಾಕ ಬೇಸರ ಮಾಡ್ಕೊಂಡ್ರಿ? ಏನ್ ಜಗಳ ತೆಗ್ದಾರ ಏನ್?
ಈ ಅದ್ರ ಸಾಕ್ ಸಾಕ್ ಮಾಡ್ಯದ್ರಿ ಅದು.
ಆದ್ರೂ ಒಂದ್ ಮಾತು ಹೇಳ್ತೀನಿ, ಭಾಳ ಗಟ್ರಿ ನೀವು. ಅಲ್ರಿ ಅವ ಏನ್ ಮಾತಾಡ್ತಾನೋ ಏನಿಲ್ಲೋ ಭಾಳ ಗಟ್ಟಿ ಬಿಡ್ರಿ, ನಿಮ್ಗೆಲ್ಲ ತಿಳಿತಾವಲ್ಲ ಆ ಮಾತುಗಳ. ಏ ನೀವಿಬ್ರು ನಡ್ರಿ ಒಂದಿಟ್ಟು ಮಾತಾಡಿ ಬರ್ತೈತಿ. ಏ ಅದು ಬಿಟ್ಟು ಹೋಗ್ಲೇಪ್ಪ, ನಿನ್ ನೀ ಒಯ್ನಿ ಅಲ್ಲಿ ಹೋಗಿ ನೀ ಗೊಬ್ಬರ ಹೋಗ್ಲಿ ಹೋಗ್. ಆ ಅಂದಂಗ ಮತ್ ನೀವು ಪಡದ ಕಡೆ ಬರೋದಿಲ್ಲನ್ರಿ?
ಅಯ್ಯ, ಇಂಥ ಬಿಸ್ಲಾಗ ನಾವ್ಯಾಕ್ ಬರೋಣ್ರಿ?
ಏ ಇರ್ಲಿ ಬರ್ರಿ, ಅಲ್ಲೇ ನೆಳ್ಳಿ ಕುಂಡ್ರಾತಿರತ್ತ. ಆ ಮತ್ ನೀವು ಇರ್ಲಿಲ್ಲ ಅಂದ್ರ ಒಂದ್ ನಮೂನಿ ಮಾಡ್ತಾನ್ರಿ ಅವ, ನಮ್ಮ ಜೀವ ತಿಂತಾನ ಅಲ್ಲಿ. ಅದಕ್ಕ ನೀವು ಬಂದ್ ಬರ್ರಿ, ಆ ಕಡೆ ಬರ್ರಿ, ನುಗ್ಗಿ ಪಡಕ್ಕೆ ಅಲ್ಲೇ ಮಾತಾಡೋಣತ್ರಿ. ಅವ ಏನ್ ಹೇಳ್ತಾನೋ ಏನ್ ಬಿಡ್ತಾನೋ ನಮಗಂತೂ ತಿಳಿಯಂಗಿಲ್ಲ. ಅವ ನಾವೇನ್ರಿ ಕೆಲಸ ಮಾಡ್ಲಕ್ ಹೋಗೋಣ ಯಾಕಡ್ರೆ ಚೀರಾಡ್ತಾನ, ಅದನ್ನ ಬಿಟ್ಟು ಆ ಕಡೆ ಹೋಗ್ಬೇಕಾಗ್ತದ. ನಿಮ್ ಇಬ್ಬರೊಳಗ ಒಬ್ಬರೇ ಬರ್ರಿ ಅಂದ್ರ ನಿಮ್ಮ ಅವನ ಮಾತ ನಿಮಗ್ ತಿಳಿತಾವ, ನಮಗ್ ತಿಳಿಸಿ ಹೇಳಕತ್ತಿರತ್ತ. ಹಾ ರೀ ಬರ್ರಿ ಆ ಕಡೆ ನುಗ್ಗಿ ಪಡಕ್ರಿ, ನಾನ್ ನಿಮ್ಮನ್ನ ಅಲ್ಲೇ ನೆಳಗೆ ಕುಂಡ್ರಸ್ತೀನಿ ಬರ್ರಿ. ನೀ ಇಲ್ಲೇ ಇರು, ನಿಮ್ಮ ಅವ್ವಗಳು ಬರ್ಲಿ ಆ ಕಡೆ. ಹಾ
ಹೌದಕ್ಕ, ಅವ್ರ ಹೇಳತ್ತಿದ್ದೆ ಬರಾಬರಿ ಐತಿ. ಅವ್ರಿಗ್ ತಿಳಿಯಲ್ಲ ಅವ ಏನತ್ತಾನ. ಬಾ ನೋಡೋಣ, ಆ ಕಡೆ ಹೋಗೋಣ ನಾವು.
ನಡಿ ನಡಿ ಹೋಗೋಣ ನಡಿ.
ಹ್ಮ್, ಬಾ.
ಏನಂತದ ಏನಿಲ್ಲ, ಒಂದ್ ಮಾಡಂದ್ರ ಎರಡ್ ಮಾಡ್ತದ.
ಅಲ್ಲ ಮಗನು, ನಮ್ಮ ಅಪ್ಪಗ ಮಾತು ಬರಲ್ಲ ಅಂತೇಳಿ ನಮ್ಮ ಅವ್ವಗಳು ತಲೆ ಕೆಡ್ಸಾಕತ್ತಿ. ಆ ಮಗನ ನಮ್ಮ ಅಪ್ಪಗೆ ಹೇಳ್ತೀನಿ ಮಗನ.
ಅಲ್ಲ ಮಗ ಎಷ್ಟು ಜಾಬ ನೋಡು, ನಮ್ಮ ಇಬ್ಬರಿಗೆ ಮುಂದೆ ಕಳ್ಸ್ಯಾನ ಮಗ ಅಲ್ಲಿ ನಿಂತಾನ.
ಗಾಳ ಹಾಕ್ಬೇಕನ್ನತಾನ.
ಹಾ ನಾವು ಬಿಡೋಣ ಬೇಡ.
ಹಾ
ನಮಸ್ಕಾರ ರೀ.
ಈಗ ಹೋಗೇನ್ ಹರಿತೀನಿ ಹೇಳ್ರಿ ಈಗ.
ಏನು ಮರ ಹಿಂಗ ಹಿಂಗ ಕೂದ್ಲ ಮಾಡಿ ತೋರ್ಸಾತಾರ, ಏನ್ ತೆಲಿಗೆ ಕೆಟ್ಟೈತೆ?
ಯಾರ ಯಾರ್ರಿ?
ಅವಾರ್ಯಾ ಬರಾಕತ್ತಾನ ಬರಾಕತ್ತಾನ್ರಿ. ಹಾ ಹಾ
ಏ ಏನು ಲೇ ಮಾಲಕನ ಕೂಡ ಏನ್ ಹಚ್ಚಿರಿ ಹಚ್ಕೊಂಡ್ ಕೂತ್ರಿ? ಏ ನಿಮ್ಮ ಹೋರಿ ಒಲೆ ನುಗ್ಗಿಕಾಯಿ ನುಗ್ಗಿಕಾಯಿ ಹರಿಯತಾನ, ನೀವೇನ್ ಹುಚ್ಚದ್ರಿ ಒಲೆ?
ಏ ಹರಿಯತ್ತಾನ ಏನ? ಹಾ ಹಾ ಹಾ. ಏ ಏಯ್ ನಾ ಗೊಬ್ಬರ ಚಲ್ಲವ, ನಾ ಯಾಕೆ ಹರಿಯಾಕ ಹೋಗ್ಲಿ?
ಏ ನೀ ಯಾಕೆ ಕರಿತೀವಲೆ? ಯಾರೇ ಒಂದ್ ನಾ ಕರೆದ್ ಕೊಡ್ಲಾಕ್ ಬರ್ತದಳ, ಮೊದಲೇ ಕ್ಯಾಟ್ ತಿಕ್ಕದಾನ ಹೋಮರ ಅವ.
ಹಾ
ಈ ಹೊರೇ ಹೋರಿ, ನಾ ಹವಾ ಹಾಕಿ ಬರ್ತೀನಿ ಹೋರಿ ನೀವು, ನಂಬಿಸಿ
ಹಾ ಹಾ
ನಡಿ ನಡಿ ನಡಿ.
ಬರ್ತೀನಿ ಹೋರಿ. ಏ ಏ ಎಲ್ಲ ಕಿತ್ತೋದು ಹರಿದೆಲ್ಲ ಮಾಡ್ತಾರ, ಸುಮ್ ಕುಂದ್ರಿ. ಅದಕ್ ಬರ ಬರ ಒದರಾಡ್ತೀರಿ? ಇಲ್ಲ ಅರ್ದೇ ಇಲ್ಲ ಹೊಟ್ಟೆ
ಬ ಬ ಬ ಬ ಬ ಬ
ಕರ್ಕೊಂಡೋಗಿ ಹತ್ರ
ಬ ಬ ಬ ಬ ಬ
ನಿನಗ ಹೊಡಿತಾರು ನಿಂದಂತ ಹನಿ ಬಾರ ಹೋಮರ, ಹೆಂಡ್ರ ಕೈಲಿ ಹೊಡಸ್ಕೋತಿ.
ಬ ಬ ಬ ಬ ಬ
ಏನ ಬರೇ ಆತ ಆತ ಅನ್ಕೋತ ಕೂತ್ರೆ ಹೆಂಗ? ಇಲ್ಲೇ ಕುಂಡ್ರದ್ ನೀ ಹಾಕಿ ಗದುಮ್ತಾರ ನಿನ್ನ.
ಬ
ಹಾ ಸಿಸ್ಕಡ್ಡಿಲೇ ಬರ್ದಾಳ, ಸಿಸ್ಕಡ್ಡಿಲೇ ಶಟ್ಗವ್ ನಿನ್ನ ಹನಿಬಾರ ಪೆನ್ನಿಲೇ ಬರ್ದಿಲ್ಲ. ಏನಂದಿ? ಏ ಬಾಯಾಗ ಇಡ್ತೀನತಾನ ಏನು? ಹಾ ಅಂದ್ರ ನಿನ್ನ ನಾಲಿಗೆ ನನ್ನ ಬಾಯಾಗಿದ್ರ ಗೊತ್ತಾಕಿತ್ತಂದೆ. ನೀ ಹಿಂಗ ಇದ್ದಿದ್ದ ಚಲೋ, ಜೇರ್ ನಾಲಿಗೆ ಸುತ್ತಿದ್ರ ಎರಡು ಹೆಣ್ಮಕ್ಳನ್ನ ಮೆತ್ತಗ ಮಾಡಿ ಇಟ್ಟಿದ್ದೀನಿ. ಹಾ ನಾ ನುಗ್ಗಿ ಪಡ್ದಾಗ ಏನ? ಹಾ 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 ನಾ ಎಡಿ ಹೊಡಿಲಿ, ಅಲ್ಲೇ ಬಾ ನೀನು, ಆ ಕಡೆ ಬಾ. ಹಾ ಹಾ ಆ ಇಬ್ಬರನ್ನ ಕರ್ಕೊಂಡ್ ಬಾ. ಏನ್ ಕಬರ್ಗೆಟ್ಟಿ.
ಹಾ. ಏನು ಪೋ ಮಗನ ಈಗ ಬಂದಿರ ಮಾಲಕ ಮಣ್ಣು ಹಾಕೋದು?
ಏ ಸುಮ್ಮ ಅವಾಗ ಹವಾ ಹಾಕ್ಬೇಕು ಅಂದ್ರ ಸಮಾಧಾನ ಇರ್ತಾನ್ಲಿಕ್ಕ. ವಾರ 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 ಒದರ್ತದ ಅದು. ಒದರಾಡಿದ್ ನಮಗ್ ತಿಳಿಯಂಗಿಲ್ಲ, ನಾವೇನ್ರ ಹೊಯ್ಕೊಂಡ್ರ ಅವನಿಗೆ ಕೇಳ್ಸಂಗಿಲ್ಲ.
ಹಾ
ಅಲ್ಲಿ ಕೆಲಸ ಹಚ್ಚೋದ ಬೇರೆ, ಈ ಕಡೆ ಮಾಡ್ಸೋದ ಬೇರೆ.
ಹಾ
ಸುಮ್ಮ ಅವಾಗಿಟ್ಟು ಹವಾ ಹಾಕಿ ಬಂದೇವಂದ್ರ ನೀನ ಭಾರಿ ನೀನ ಭಾರಿ ಅನ್ನೋದು.
ಹಾ ಹಾ
ಇವನ್ ಕಿರಿಕಿರಿಗೆ ನಾ ಎಂದೋ ಕೆಲಸ ಬಿಡ್ತಿದ್ದೆ, ಆದ್ರ ಅಲ್ಲಿಂದ ಐತ್ಲ ನಮ್ದೊಂದು.
ಮತ್ತ
ಯಾರು
ಏ ನೀವು ಆಗಲೇನು ಹೇಳಿಲ್ಲ ಬರಾಗ, ಆ ಹೆಣ್ಮಗಳ ಸಂಬಂಧ ಇಲ್ಲಿ ಡೊಗಲತ್ತನ ನಾನು ನುಗ್ಗಿ ಗಿಡದಾಗ.
ಹಾ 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 ಹಾ
ಮಗನ ಅವನಿಗೆ ಜೇರ್ ಕರ್ತ ಗೊತ್ತಾಯ್ತು.
ಏನ್ ಮಾಡ್ತಾನ?
ಮೂಗು ಡಾವ್ ಹಾಕಿ ಹೊಡಿತಾನವ.
ಏ ಅವ ಏನ್ ಗೊತ್ತಾಗ್ತದ?
ಹಾ
ವಾರ ವಾರ ಚೀರಾಡ್ ಬಂದ್ಬಿಟ್ರೆ ಏನು ಗೊತ್ತಾಗಲ್ಲ ಅವ.
ಏನಾರ ಹೇಳ್ದವ ನೀನು ನಮಗ್ ಕಳಿಸಿ.
ಯಾವ ಮಗನಿಗೆ ಗೊತ್ತಾಗ್ಯದ ನಡ್ರಿ ನಿಮ್ಮ ಕಿಸಬಾಯಿಗಳೇ ಏನ್ ಹೇಳ್ಯಾನ.
ನಡಿಯಪ್ಪ, ಅವ್ರವ್ರ ಸುದ್ದಿ ನಮಗ್ ತೊಗೊಂಡ್ ಮಾಡೋದೇನದ.
ಏನೈತಿ ನಡಿ.
ನಡ್ರಿ, ಈಗ ಅವ ಬರ್ತಾನ, ಸುಮ್ಮನೆ ಬಂದ ಬಿಸಿಲಾಗ ಹೊರ ಹೊರ ಒದರ್ಕೋತ ನಿಂದಿರ್ತಾನ.
ಹಾ ಹಾ
ಈ ದಂಡಿ ನಿಮ್ ಮುಂದೆ ಅಗತಿ ಮಾಡ್ಕೊತ ಹೋಗಿ ಹಿಂದ್ ಗೊಬ್ಬರ ಹಾಕೋತ ಬರ್ತಾನ.
ಹಾ ಹಾ
ನಾ ಈ ಒಂದ್ ಎರಡ್ ಸಾಲ ಉಳ್ದವ್ ಎಡಿ ಹಿಡಿತೀನ, ಬರ್ತಾನಲ್ಲ ಹೊರೆ.
ಏ ಜಲ್ದಿ ಬಾರೋ ನೀ ಆ ಕಡೆ.
ಬಾ.
ಏ ಬಾವ ಹಳೆ ಬಾವ, ಇಲ್ಲಾರ್ದೆ ಬಿಸಿಲಾಗ ನಮಗೂ ಸಾಯಿ ಹೊಡಿತಲ್ಲ ನೀನ್ ಇಂತ ಬಿಸಿಲಾಗ ಹೊಲಕ್ ಕರ್ಕೊಂಬಂದ. ನಡಿ.
ನಿನ್ಗೇನ್ ಪೂಜೆ ಮಾಡಕ್ ಅಂದಿಲ್ಲ ನಾವು, ಬಿಸ್ಲಾಗ ಯಾಕೆ ಸಾಕ್ ಹೊಡ್ಯಾತೇನ ಆತೇವ್. ಹಾ ಹ್ಮ್
ಏನ್ ನಡಿ.
ಬಾ ಶಾಣೆದಿ, ನೀ ಇಲ್ಲಿ ಚೀರಾಡ್ದಂಗ ಹೊಲ ಚೀರಾಡ್ದ ಅಂದ್ರ ನೋಡ್ ನಿನ್ ಹೇಳ್ತೀನಿ ನಿನ್ನ.
ಮಂದಿನ ಹಿಂದಿನ ಕುಡಿಸಿ.
ಏನಾಗ್ಯದ ಹೆಂಡ್ರ ಏನ್ ಮಾಡತ್ತಾರ ಅಂತಾರ. ಅಯ್ಯ ನಿನ್ನ ಕಬರ್ಗೇಡಿ ನೀ ಏನ್ ಅಂತೀನ? ಹ್ಮ್ ಒದೆ ಆತೇಳ ಬಾ. ಹ್ಮ್ ಬಾ ಬಾ ಶಾಣೆದಿ ಬಾ. ಹಾ ಹ್ಮ್ ತಂಗಿ ಹೇಳ್ತೇನಿಲ್ಲ ಇವನಿಗೆ ನಾ, ಇಲ್ಲಾಂದ್ರ ನಾ ಹೋಗ್ಬಿಡ್ತೀನಿ ನೋಡ್ ಹೊಳೆ ಮನೆಗೆ. ನೀರೇ ಹರಿ ನೀನ್ ಆಗೊಳಗೆ ಹಚ್ಚ ಹರಿ.
ಏನ್ ಸಣ್ಣ ಕೂಸಲತ್ತೆ ಬರ್ತ ಬರ್ತ ಮುದುಗಾಣಿ.
ಹೋಗ್ತೀನಿ ಬಿಡ.
ಅಲ್ಲ ಆಕಿ ಹಂಗ್ಯಾಕ್ ಮಾಡ್ತಿ? ಆಕಿನೂ ನಿನ್ ಮದ್ವೆ ಆಗ್ಯಾಳ ಇಲ್ಲ, ನಿನ್ ಹೆಂಡ್ತಿನೇ ಅದ ಆಕಿ. ಹಾ ಯಾಕ ಆಕಿ ಚಂದಿಲ್ಲ? ಮತ್ ಮದ್ವೆ ಆಗಾಕ ತಿಳಿಲಿಲ್ಲೇನ?
ಇವ್ ಹ್ಞೂ ಮಾಡಿದ್ರ
ಹ್ಮ್ ಹ್ಮ್.
ಅಯ್ಯ ಬಿಸಿಲೊಂದ್ ಬಾಳ ಐತ್ರಿ, ನೀರತ್ ಕುಡಿಬೇಕಿಲ್ರಿ, ಬಾಳ ತೈತೇನ್ರಿ ಕೆಲ್ಸ ಮಾಡತ್ತ.
ಹ್ಞೂನ್ರಿ, ಬರೋಣ ಚಾಲೂನೇ ಮಾಡೀವಿ ಹಂಗೆ.
ಹಾ
ಅಲ್ಲ ನೀವ ಬರ್ತಾರ ನೀರ್ ತಗೊಂಡಂತೇಳಿ ನಾ ಹಂಗೆ ಇದು ಮಾಡತ್ತೀನಿ.
ಅಯ್ಯ ನಾವ್ ನೀವ್ ತಂದಿರ್ಬೇಕತ್ತ ಬಿಟ್ಟು ಬಂದೇವ್ರಿ.
ಇಲ್ರಿ, ಬೋರ್ ಚಾಲು ಮಾಡೇವ್ರಿ, ಅಲ್ಲೇ ಬರೋ ಮುಂದೆ ಅಲ್ಲೇ ಕುಡ್ದು ಬಂದೇವ್ರಿ.
ಹಾ ಹಾ ರೀ.
ಈಗ ನೀವು ಮನಿದಿಂದ ಬರ್ತೀನಿ ಅಂದ್ರಲ್ಲ, ಅದಕ್ಕೆ ಬಾಟ್ಲಿ ತುಂಬ್ಕೊಂಡ್ ಬರ್ತಾರೇನಂತೇಳಿ.
ಹಾ
ಏ ನಮ್ಮನ್ನ ಬಿಡ್ರಿ, ನಾವಂತೂ ಕೆಲಸ ಮಾಡೋರು. ಅಲ್ಲ ನೀವ್ ಯಾಕೆ ನಿಂದಿರ್ತೀರಿ ಬಿಸ್ಲಾಗ? ನೀವೊಂದ್ ಕೆಲಸ ಮಾಡ್ರಿ, ಅಲ್ಲಿ ನಾಳೆ ಐತಿ ಬರ್ರಿ, ಬ್ಯಾರೆ ಗಿಡಕ್ಕೆ ತೋರಿಸ್ತೀನಿ ನಿಮ್ಗೆ.
ಅಯ್ಯ ಕೈ ಬಿಡ್ರಿ, ಯಾರ ನೋಡಿದ್ರ ಏನಾರ ತಿಳ್ಕೊಂಡಾರ ಹೋಗಿ ಮತ್ ನಮ್ಮ ಮನ್ಯಾನವ್ರಿಗೆ ಹೇಳ್ಯಾರ ಅನ್ನೋದ್ರಿ.
ಅಯ್ಯ, ಇಂಥ ದೊಡ್ಡ ಹೊಲ್ದಾಗ ಇಲ್ಲಿ ಯಾರು ನೋಡ್ತಿರ್ಬೇಕು ನಮಗ?
ಅಯ್ಯೋ ಬಾಳ ಇದದನ್ರಿ ನಮ್ಮ ಮನ್ಯಾನವ್.
ಏ ಅವನ್ ಕಣ್ಣಿಗೆ ಯಾಕೆ ಬೀಳ್ತೀರಿ? ಅದಕ್ಕೆ ಆ ಕಡೆ ಹೋಗೋಣ ಬರ್ರಿ.
ಓ ಇವ ಬಿಲ್ಲೆ ಅಗತಿ ಮಾಡ್ಲತ್ತನದು ಮರೆ, ದೂರ ಹೋಗ್ಬಾರ್ದ. <laughs> ಇಲ್ಲೇ ಮಾಡ್ಲತ್ತಿ
ಹಾ ಆ ಬಾ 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 ಎಡಿ ಬೇಷ ನಡ್ದದ, ಮನಗಂಡ ಹೊಡ್ಲತ್ತಿದ ಎಡಿ ಮುಗಿಸಿಯ ಬರಂಗ್ ಕಾಣಿಸ್ಲಿ ಇವತ್ತ.
<laughs> ಹಂಗೇನಿಲ್ಲ ಅಂದ್ರ ಬಿಸಿಲು ಬಾಳ ಐತ್ಲ ಆ ಕಡೆ ದಂಡ್ಯಾಗ, ನೆಳ್ಳಿಲ್ಲ ಪಾಪ ಅವ್ರು ಎಷ್ಟು ಡೇಂಜರ್ ನೋಡ ಇವ್ರ ಮನೆಯವ್ರ.
ಹಾ ಹಾ
ಅದಕ್ಕ ನಮಗ ಇದು ಆಗಿ ಬರಲ್ಲಪ್ಪ. ಅಲ್ಲ ಬಿಸಿಲಾಗ ತಾ ಬರ್ಬೇಕಿಲ್ಲ ಪಾಪ, ಇವ್ರನ್ನು ತಂದ್ಬಿಟ್ಟಾನ ಬಂಗಾರ ಅಂತ ಬಾನ ಸುಟ್ಟಿಗಿದ್ದಿತ್ತು ಅಂತೇಳಿ ನೆಳ್ಳಿಗೆ ಇಲ್ಲಿ ಕುಂಡ್ರ ಬರೀ ಅಂತ ಕರ್ಕೊಂಡ್ ಬಂದೆ.
ಹಾ
ನೀವೊಂದ್ ಕೆಲಸ ಮಾಡ, ಈ ಒಂದ್ ನಾಲ್ಕು ಗಿಡ ಬಿಟ್ಟು ಆ ಕಡೆ ಅಗ್ತಿ ಮಾಡ ಹೋಗು.
ಏನು ಮತ್ ಇವು ಯಾರು ಮಾಡ್ತಾರ?
ನಾ ಈಗ ಅದಾರಲ್ಲ ಇಲ್ಲಿ ಇಲ್ಲಿ ಕುಂಡಿರ್ತಾರ, ನಾ ಇಲ್ಲೇ ಮಾಡ್ತೀನಿ, ಎಡಿನೂ ಹೊಡಿತೀನಿ ಅಗ್ತಿನೂ ಮಾಡ್ತೀನಿ.
ಹಾ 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 ಅಲ್ಲೋ ನುಗ್ಗಿಕಾಯಿ ಅಂದಿದಲ್ಲ ಮಾಲಕ, ಇವ್ರಿಗೆ ಕರ್ಕೊಂಡ್ ಹರ್ಕ ಕೂಡ್ಲೆ.
ಏ ಬೇಡ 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 ಅಂತ ದೊಡ್ಡ ಕೆಲಸನೇ ಮಾಡ್ಲಕ್ ಹೋಗ್ಬೇಡಿ. ಆ ನುಗ್ಗಿಕಾಯಿ ಹರಿಲಕ ಇನ್ನೊಬ್ಬ ಎಂತದವ್ರಿಲ್ಲ ಮಾಲಕ, ಆಕಿನ ಕರ್ಕೊಂಡ್ ಹೋಗ್ಯಾನವ ಪಾಪ.
ಹಾ
ಇವ್ರಿಗೆ ಈಗ ಈ ಕಡೆ ಈ ಕಡೆ ಬಂದವ್ರು ಇವ್ರಿಗೆ ಅಷ್ಟು ಬಿಸ್ಲಾಗ ಇದು ಇಲ್ಲ, ಅವರು ಕುಂದಿರ್ತಾರ. ನೀ ಕಿರಿಕಿರಿ ಮಾಡ್ಬೇಡ, ಒಂದ್ ನಾಲ್ಕೈದು ಗಿಡ ಬಿಟ್ಟು ಅಗ್ತಿ ಮಾಡ ಹೋಗ. ನಾ ಅವ್ರಿಗೊಂದಿಟ್ಟು ನೀರ ತಂದು ಕೊಟ್ಟು ಕುಡಿಸಿ ಎಡಿ ಹೊಡಿಲಕ್ ಹೋಗ್ಕಿನ್ನ. ಹೋಗ್ಪ ಹೋಗು.
ನೋಡಲ್ ನಾ ಹೊಳೆ ಬರ್ಲಿ ಕಡಿ ಇವ್ ತಗತಿ ಮಾಡಿ ನೋಡು.
ಏ ಹೋಗಲೆ, ಇವ ನಾಲ್ಕು ನಾಲ್ಕು ಗಿಡ ಅಗ್ತಿ ನಾ ಮಾಡ್ತಾನೆ ಹೋಗ್ನಿ.
ಹಾ ಹಾ.
ಬರ್ರಿ ಬರ್ರಿ ಕುಂಡ್ರಿ ಬರ್ರಿ, ಇಲ್ಲಿ ಬಿಸಿಲು ಭಾಳ ಅದ ಕುಂದ್ರಿ.
ಸಿಕ್ಕಾಪಟ್ಟೆ ಐತ್ರಿ ಬಿಸಿಲ.
ಅದಕ್ಕೆ ರೀ ನೀವ್ ಯಾಕೆ ಬರಾಕ್ ಹೋಗಿದ್ರಿ? ಅಲ್ಲ ನಿಮಗೆ ಹಂಗ ಏನ್ರಿ ಬೇಕಾಯ್ತಪ್ಪ ಅಂದ್ರ ನನಗೆ ಹೇಳ್ತ ಬರ್ರಿ, ನಾ ತಂದು ಅಲ್ಲೇ ಮನ್ಯಾಗೆ ಕೊಡ್ತೀನಿ. ಸುಮ್ ಮನ್ಯಾಗ ಕುಂದ್ರಬೇಕ್ರಿ ನೀವು. ನೀವು ಮುದುಕನ ಮಾತು ಕೇಳಿ ಬೆನ್ನ ಹತ್ತಿ ಬಿಡುದನ್ರಿ.
ಒಟ್ಟ ಕುಂದ್ರಸೇ ಕೊಡಲ್ರಿ ಮನ್ಯಾಗ. ಒಟ್ಟ ಮೈಯಲ್ಲಿ ಹೊಕ್ಕನ ಅವನಂದ್ ಬರಬೇಕ್ರಿ, ಬರೇ ಸಂಶಯ ಮಾಡ್ತಾನ್ರಿ ನನ್ ಮ್ಯಾಲ.
ನನಗೆ ಗೊತ್ತಾಗಿತ್ರಿ ಅದು, ಮೊನ್ನೆನೂ ಹಂಗ ಮಾಡಾತಿದ್ದವ, ನಾ ತಿಳ್ಕೊಂಡಿನಿ.
ಹಾ ಹಾ
ಅದಕ್ಕೆ ನೀವು ಏನ್ರಿ ಅಂತವ್ನ ಕೂಡ ಗುದ್ದಾಡ್ತೀರಂದ್ರ, ಅಲ್ಲ ಅವರು ಸಿಟ್ಟಿಗೆ ಬರಲ್ಲ ಏನ್ರಿ? ಮತ್ತೆ ಇನ್ನೊಬ್ರು ಅದಾರಲ್ಲ.
ಬರಲ್ರಿ, ಏನ್ ಮಾಡೋದ್ರಿ ಮತ್ತ? ಈಗ ಕಟ್ಕೊಂಡ್ ಬಂದೇವ್ ಅಂದ್ ಬಳಕ ಏನ್ ಮಾಡೋದದ್ರಿ?
ಏ ಕಟ್ಕೊಂಡ್ ಬಂದ್ರೆ ಏನಾಯ್ತ್ರಿ, ಬಿಚ್ಕೊಂಡ್ ಹೋಗುದು ಎಟ್ಟತ್ತ? ನೀವು ಹ್ಞೂ ಅಂದ್ರ ಎಡಿ ಇಲ್ಲೇ ಇರ್ಲಕ್ಕ
ಹಿರಿಯರ್ ಕೂಡ ಎಲ್ಲಾರು ಮಾಡ್ಯಾರ ಅಂದ್ ಬಳಕ ನಡಸ್ಕೊಂಡ್ ಹೋಗ್ಬೇಕಂತೇಳಿ ನಡ್ದದ್ರಿ, ಏನ್ ಮಾಡೋದು?
ಹೆಂಗ ನಡ್ಸವ್ರಿ, ಮಾತೇ ಬರಂಗಿಲ್ಲ ಅದಕ್ಕ.
ಅದ ಒಂದ್ ದೊಡ್ಡ ಮುಸ್ಕಿಲ್ ಆಗ್ಯದ್ರಿ, ಏನ್ ಮಾಡೋದು?
ಮತ್ತ ಅದಕ್ಕೆ ಹೇಳತ್ತೀನಲ್ರಿ, ಏನ್ ನಾವೇನ್ ಮಾಡ್ತಾನ್ರಿ, ನಾಲ್ಕು ದಿನ ಭಾಳ ಆದ್ರ ಹುಡುಕ್ಯಾಡಿ ಸುಮ್ ಕೊಂಡಿರ್ತಾರ. ನಡ್ರಿ ಒಂದ್ ಥೋಡೆ ದಿನ ಎಲ್ರಿ ಹೋಗೋಣ.
ನೀವೇನ್ರಿ ನಮ್ ಹೊಲ ಕೆಲ್ಸಕ್ ಬಂದ್ ನಮ್ ಹೊಲನ ಪಾಲ್ನಾಗ ಮಾಡ್ಕೊಳತಿರ್ಲ ನೀವು?
ಮತ್ತೆ ಕಂಡಾಪಟ್ಟಿ ದೊಡ್ಡ ಹೊಲ ಐತಿ, ಸುಮ್ಮ ಹಾಳೆ ಅದಕ್ಕೆ ಕೇಳೋದತ್ತ
ಅಲ್ಲಲ್ಲಲ್ಲಲ್ಲಲ್ಲ ಬೋಸುಡಿಕೆ.
ನಾನು.
ಅಲ್ಲ, ನಮ್ಮಪ್ಪ ಎಡಿ ಹೊಡಿ ಹೇಳಿ ಕಳ್ಸಿದ್ರ ಇಲ್ಲಿ ಬಂದು ಬೋದ್ ಕೆತ್ತಾಕತ್ತಾನ ಮಗ ಇವ. ತಡಿ ಅವ್ನ್ ಮಾಡ್. ಯವ್ವ, ಅಪ್ಪ ನುಗ್ಗಿಕಾಯಿ ಯಾರಿ ಅಂತ ಕಳ್ಸ್ಯಾನ, ಇವನ್ ಕೂಡ ಯಾಕ್ ಕೂತಿ?
ಏ ಇಲ್ಲ ಅಪ್ಪಿ, ಬಿಸಿಲು ಭಾಳ ಐತಲ್ಲ ನಿಮ್ಮ ಅವ್ರಿಗೆ, ಬಿಸಿಲು ಭಾಳ ಹತ್ಲತ್ತಿತ್ತು, ಅದ್ರ ಸಂಬಂಧ ಬಿಸಿಲಾಗ ಬ್ಯಾಡ ಬರ್ರಿ ಕಡೆ ಅಂತೇಳಿ ನೆಳ್ಳಿಗೆ ಕರ್ಕೊಂಬಂದ್ ಇಲ್ಲಿ ಕೊಂಡ್ರಿಸಿ ನೆಳ್ಳಿಗೆ.
ಹಾ, ಅವ್ರ ನ್ಯಾಯ ಕುಂದಿರ್ತಾರಪ್ಪ, ನೀ ಯಾಕ ಅವ್ರ ಬಾಜು ಕೂತಿ?
ನಾ ಹೊಂಟಿದ್ನಿ ಮರ, ಅವರು ನೀರಡಿಕೆ ಆಗೈತೆ ಅಂದ್ರ ಒಂದ್ ಸ್ವಲ್ಪ ಒಂದ್ ಹತ್ತು ನಿಮಿಷ ಕುಂದ್ರಿ, ನೀವು ಕೂತ ನೀರ್ ತಂದು ಕೊಟ್ಟು ಹೋಗ್ರಿ ಅಂದ್ರು. ಅದಕ್ಕೆ ಕೂತಿದ್ದೆ. ಏನ್ ಸಂಶಯ ಮಾಡ್ತಿರ್ಲಿಪ್ಪ ಅಪ್ಪ ಮಕ್ಕಳು ಅದನ್ನ ಅನ್ನತ್ತಿದ್ರು ನೋಡವ್ರ. ನಿಮ್ಮ ಅಪ್ಪನು ಸಂಶಯ ಮಾಡ್ತಾನತ್ತ, ನೀನು ಸಂಶಯ ಮಾಡ್ತಿ. ಆ ನಿನ್ನ ಏನೋ ನಿಮ್ಮ ಅವಂತ ಒಂದು ಓಡಿಗಿಡಿ ಹೊಂಟೇವನ, ಹುಚ್ಚರ್ಗತ್ಲೇನೆ ಮಾತಾಡ್ತಿಲ್ಲ.
ಹಾ.
ಹ್ಮ್, ನಮ್ಮ ಅಪ್ಪಗ್ ಮಾತು ಬರಲ್ಲ ಹೇಳಿ ನಮ್ಮ ಅವನ್ ತಲೆ ಕೆಡ್ಸಾತ್ರನ. ತಡಿ ಮಗನ, ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ. ಅವ್ ನಿನ್ನ ಅವ್ನ್ ನಿಂದು ಐತಿ.
ಇವ ಇವ ಮೊದಲ್ ಹೇಳ್ರಿ ಹೇಳ್ರಿ ನೀವು. ಹೋಗಿ ಅವ್ರ ಅಪ್ಪ ಹೇಳ್ತಾನ, ಹೇಳ್ರಿ ನೀವು ಪಾಟ್ನ ಹೇಳ್ರಿ ನೀವು.
ಏ ಹೋರಿ ಹೋರಿ ಅಂದ್ರೆ ನಾ ಏನು ಕೆಲಸ ಬಿಟ್ಟು ಹೋಗ್ಲೇನ?
ಅಯ್ಯ ಕೆಲ್ಸ ಮಾಡು ಹೋರಿ ನೀವು.
ಏ ಬರ್ಲಿ ಬಿಡ್ರಿ, ಎಷ್ಟ್ ಅನ್ಸಾತಿರ್ಲ ಹಂಗ ಏನಾರ ಹೆಚ್ಚಕ ಮಾತಾಡ್ದ ತಿಳಿರಿ ನೀವು, ಅವ್ನ ಮುಂದೆ ನಿಮ್ಮನ್ನ ಕರ್ಕೊಂಡ್ ಹೋಗ್ತೀನಿ. ಏ ಹೋರಿ ಹೋರಿ.
ಅಯ್ಯೋ ನಿಮ್ಮ
ಮಗ ಮಾಲಕನ ಸಣ್ಣ ಹೆಂಡತಿಗೆ ಬಿಡ್ಲಿಲ್ಲ ನೋಡು. ತೊಗೊಂಡ್ ಕೂತಾನೀಗ ಅಲ್ಲಿ. ನಾ ಅಲ್ಲಿ ಅಗತಿ ಮಾಡ್ಲತ್ತೀನಿ. ಏನ ಇಲ್ಲಿ ಅಗತಿ ಮಾಡ್ತೀವಿ ಒಬ್ರು, ನೀ ಮುಂದೆ ಹೋಗು, ಹತ್ತು ಗಿಡ ಬಿಟ್ಟು ಮಾಡತ್.
ಯಾರ ಅಗತಿ ಮಾಡಾಕತ್ತಾರ?
ನಾ ಅಗತಿ ಮಾಡ್ಲತ್ತಿದ್ಲ, ನನಗೆ ಹೇಳ್ತಾನವ.
ಅವ ಏನ್ ಮಾಡತ್ತಾನ ಅಲ್ಲಿ?
ಅವ ಎಡಿ ಹೊಡಿಯವ.
ಹಾ, ಆಕಿ ತಗೊಂಡೆ ಇಡಿ ಹೊಡ್ಯಾವ.
ಹಾ,
ಹಾ,
ಇದು ಗೇರ್ ಕರ್ತ ಅವನಿಗೆ ಗೊತ್ತಾಯ್ತ ಹೆಂಗ ಆತದ ಮುಂದೆ.
ನಾ ಹೇಳಿನಲ್ಲ, ಅವ ಡಾವ್ ತೆಗದ್ನಂದ್ರ ಇವ್ನು ಡಾವಿಲೇನ್ ಹೊಡಿತಾನ ನಿನಗೆ.
ಹಾ, ಅಲ್ಲ ಮಾಲಕ್ ಹಂಗ ಅನ್ನೋದು ಗೊತ್ತೇ ಅದ, ಹಿಂಗ್ ಮಾಡ್ಬಾರ್ದಾಗಿತ್ತ ಅವ ಮಗ.
ಹಾ ಹೌದು,
ಆ ಹುಡುಗ ಅವ್ರು ಅವ್ನ ಹಿಂದೆ ಇರ್ತಿತ್ತು, ಆ ಹುಡುಗನ ಇಲ್ಲಿ ಇವತ್ತ
ಅವನಿಗೆ ಎಲ್ಲಿ ಬಿಟ್ಟು ಬಂದ ನೋಡು ಮರ ಒಯ್ದವ.
ಯಾರಿಗ್ ಕೋಣ ಏನಾಯ್ತು ಹಿಂಗ್ಯಾಕೆ ಹೊಯ್ಕೊಲತ್ತಿವ?
ಬಿಸ್ಲಾಗ ಪಿತ್ತ ನೆತ್ತಿಗೇರ್ಯಾದ ನೋಡು ಮರ, ಹೋಗು.
ಯಾರಿಗ್ ನೀರ್ ಕುಡ್ಲಾಕ ಬಿಟ್ಟೇವ್ರಿ, ನೀರ್ ನೀರ. ಏನ್ರಿ ಮಾಲಕ್ ಬಡ್ ಜೀಪತ್ತೇನು?
ಬಡ್ ಜೀಪ್ ಅಂದಿಲ್ರ, ಉಚ್ಚಿ ಕುಡಿಯಲ್ಲ ತನ್ರಿ.
ನೀರ್ ಕುಡ್ಲಾಕ ಬಿಟ್ಟಿದೇವ್ರಿ. ಇವ್ರನು ಮರ ಅವನೇ ಚಲೋ
ಏನು ಮರ, ಅವನೇ ಟಗರ್ನೆ ಚಲೋ ಅದಾನಲ್ಲ.
ಏ ಬಾ, ನೀರ್ ಅದು ಕುಡಿಲಾತಿರ್ತಾರ.
ಹಾ.
ಬಾ ಬಾ.
ಏ ಹೋದ ಬಾರ್ಲೆ ಕುಂದ್ರನ್ಲೇ, ಹೋದ ಬಾ.
ಹಾ ಏ ಯಾಕೆ ಒಲೆ ಈ ಕಡೆ ಕೊಡಿ ಬರತ್ತಿ?
ಏ ನಮ್ಮ ಅಪ್ಪನ ಹುಡ್ಕಾಡಕ್ ಹೊಂಟೀನಿ.
ಏ ಈ ಕಡೆ ಹೋಗ್ಯಾನ ಹೋಗ,
ನಡಿ ಬಂದ ಅಪ್ಪ ಅಪ್ಪ ಅಂತೇಳಿ.
ಗಾಬರಿ ಆಗ್ಯಾನಲ್ಲ ಕುರ್ಸಾಲೆ ಯಾಕ?
ಯಪ್ಪ ಯಪ್ಪ ಯಪ್ಪ. ಏ ನೀನು ನನಗ ಬೆದರಿಸ್ತಿಲ್ಲ. ಅವ್ವ ಎಡಿ ಹೊಡ್ಯೋನ್ ಕೂಡ ಕೂತಾಳ ಅಲ್ಲಿ. ಹಾ ಹ್ಮ್ ಹಾ ಅಲ್ಲಿ ಬಾಬಾ.